ಯಾವಾಗಲೂ ಕೆಲಸ ಕಾರ್ಯ ಮಾಡುತ್ತಿರುವಂತೆ ನೀನು ಆಶೀರ್ವಾದ ಮಾಡು. ಅವರು ತುಂಬ ಚಿಕ್ಕವರು, ಶ್ರೀಮಾತೆಯವರಿಗಿಂತ ಚಿಕ್ಕವರು, ಶ್ರೀಮಾತೆಯವರ ಶಿಷ್ಯರು ಅವರು, ಶ್ರೀಮಾತೆಯವರು ಅವರೆಲ್ಲರ ಗುರು. ಆದರೂ ಕೂಡ ಶ್ರೀಮಾತೆಯವರು ಹೇಳ್ತಾ ಇದ್ದಾರೆ, ನಾನು ಯಾವಾಗಲೂ ಕೆಲಸ ಕಾರ್ಯ ಮಾಡುವ ಹಾಗೆ ನೀನು ನನಗೆ ಆಶೀರ್ವಾದ ಮಾಡು. ನಾವಾದ್ರೆ ಹೇಳ್ತಿದ್ವಿ, ನಾವು ಕೆಲಸ ಕಾರ್ಯ ಮಾಡದ ಹಾಗೆ ಆಶೀರ್ವಾದ ಮಾಡು ಅಂತ ಹೇಳ್ತಾ ಇದ್ವಿ ನಾವು. ಆದರೆ ಶ್ರೀಮಾತೆಯವರಿಗೂ ಯಾವಾಗಲೂ ಉದ್ಯೋಗಶೀಲರಾಗಿರುವುದನ್ನು ಇಷ್ಟಪಡ್ತಾ ಇದ್ರು. ಒಮ್ಮೆ ಮಧ್ಯಾಹ್ನದ ಹೊತ್ತು ಮನೆಯಲ್ಲಿ ಇದ್ದಂತ ಉದ್ಬೋಧನದಲ್ಲಿ, ಆಗ ಶ್ರೀಮಾತೆಯವರು ಇರ್ತಾರೆ, ಉದ್ಬೋಧನದಲ್ಲಿ ಇದ್ದಂತಹ ನಳಿನಿ, ಮಾಕು, ಸುರಬಾಲೆ ಇವರೆಲ್ಲರೂ ಹೊರಗಡೆ ಬಟ್ಟೆಯನ್ನು ಒಣಗಲಿಕ್ಕೆ ಹಾಕಿದ್ದಾರೆ. ಆಮೇಲೆ ಅವರೆಲ್ಲ ಬಂದು ಒಳಗಡೆ ಕೋಣೆಯೊಳಗೆ ಕುಳಿತು ಹರಟೆ ಹೊಡೆಯಲಿಕ್ಕೆ ಆರಂಭ ಮಾಡಿದ್ರು. ಅಷ್ಟೊತ್ತಿಗೆ ಮಳೆ ಆರಂಭ ಆಯಿತು. ಅವರೆಲ್ಲರಿಗೂ ಮಳೆ ಬರ್ತಾ ಇದೆ ಅಂತ ಗೊತ್ತಾಯ್ತು. ಅಲ್ಲದೆ ಬಟ್ಟೆಗಳೆಲ್ಲ ಹೊರಗೆ ಇವೆ ಅಂತ ಅದೂ ಗೊತ್ತಿತ್ತು. ಆದರೆ ಯಾರಿಗೂ ಹರಟೆ ಬಿಟ್ಟು ಎದ್ದು ಹೋಗ್ಲಿಕ್ಕೆ ಮನಸ್ಸಿಲ್ಲ. ಅವ್ರು ಯಾರೂ ಎದ್ದು ಹೋಗ್ಲಿಲ್ಲ. ಶ್ರೀಮಾತೆಯವರು ಇನ್ನೊಂದು ಕೋಣೆಯಲ್ಲಿ ಇರ್ತಾರೆ. ಶ್ರೀಮಾತೆಯವರಿಗೆ ಆಗ ಸಂಧಿವಾತ, ಕುಂಟಿಕೊಂಡು ನಡಿಬೇಕು. ಅಲ್ಲದೆ ಸಂಧಿವಾತ ಇರುವವರು ಒಂದೇ ನೀರಲ್ಲಿ ಕಾಲು ಇಡಬಾರ್ದು. ಆದರೂ ಕೂಡ ಶ್ರೀಮಾತೆಯವರು ಕುಂಟಿಕೊಂಡು ಉದ್ಬೋಧನದ ಕೋಣೆಯಿಂದ ಹೊರಗೆ ಹೋಗಿ ವರಾಂಡದಲ್ಲಿ ಮಳೆ ಬೀಳ್ತಾ ಇತ್ತಲ್ಲ, ಅಲ್ಲಿ ಹೋಗಿ ಬಟ್ಟೆಗಳನ್ನೆಲ್ಲ ತೆಗೆದ್ರು. ಆಮೇಲೆ ಸ್ವಲ್ಪ ಸ್ವಲ್ಪ ಒದ್ದೆ ಆಗಿದ್ವಲ್ಲ ಬಟ್ಟೆಗಳು, ಅದನ್ನೆಲ್ಲ ಹಿಂಡಿ ಮತ್ತೊಮ್ಮೆ ಒಳಗಡೆ ಒಣಗಿಸ್ಲಿಕ್ಕೆ ಹಾಕ್ತಾರೆ.